ಪದ್ದಕ್ಕ, ಏನ್ ಮಾಡ್ತಾ ಇದೀಯ ಅಲ್ಲಿ?
ಬಾರ ಮಲ್ಲಿ.
ಊಟ ತಿಂದ ನೀನು?
ಹ್ಞೂ ತಿಂದೆ.
ನೀನ್ಯಾಕ ಕೂಲೆಲ್ಲ ಗುಲ್ ಮಾಡಕ್ ಬಿದ್ದಿದ್ದಿ? ಏನದು ಕೂಲು?
ನಮ್ಮ ಅತ್ತಿಗೆ ಬಂಗಾರಿ ಹ್ಮ್, ಗುಂಡು ಮಾಡಿಬಿಟ್ಲು ಮಲ್ಲಿ. ಹ್ಞೂ, ಅದಕ್ಕೆ ಹಸಿಗೆಕಾಯಿ ಎಲ್ಲ ಎಷ್ಟು ಅಂತನ್ಬಿಟ್ಟು ಗುಂಡು ಮಾಡಿಬಿಟ್ಲು.
ಅಯ್ಯೋ ಪಾಪ, ಎಂತ ತೆತ್ತಾತ್ ನೋರು. ನಿಂಗೆ ಓಡಾಡಕ ಆಗಲ್ಲ, ಅದಕ್ಕೆ ಹಂಗ್ ಮಾಡಿರೋದು. ಹ್ಮ್, ಅವಳು ಬತ್ತಿ ಬಂಗಾರಿ ಎಂತವಳು ಅವಳು ತಿಲಾಡಿ.
ಏನೇ ಮಲ್ಲಿ, ಏನೇನೋ ತಗೊಂಡೋಗ್ತಾ ಇದೆಯಾ?
ಅದೇ ನಮ್ಮ ಅಜ್ಜಿ ಎಲ್ಲವಳೆ, ಅದಕ್ಕೆ ತಗೊಂಡ್ ಹೋಗ್ತಾ ಇದ್ದೀನಿ ಪದ್ದಕ್ಕ. ಲೇ ಮಲ್ಲಿ, ಲೇ ಬಾಡಲೇ ತೇಯಿ, ನಿನ್ನಿಂದ ನಂಗ ಜಡ ಬಂಬುತ್ತದೆ ಮಲ್ಲಿ. ನೀನ್ ಮಾರೋದು ಒಂದೊಂದ್ ತೆತ್ತ ಅಲ್ಲ, ನಂಗೂ ಜವ ಬಂಬುತ್ತದೆ ತೇಯಿ. ಇನ್ನೊಂದ್ ತಡಿ, ಏನಾರ ಒಂಟಿ ಮನೆ ಹತ್ರಕ್ಕೆ ಹೋ ಅನ್ನೋದು ನಿಂಗೆ ಒಳ್ದಾಡ್ತೀನಿ ನೋಡ್ಕ. ಲೇ, ಒಂಟಿ ಮನೆ ಹತ್ರಕ್ಕೆ ಅಂದ್ರೆ ಹ್ಮ್ ನಾವಲ್ಲೇ ಟೋಪಿ ಹಾಕನಕಲ್ಲ ಹೋಯ್ ನಾವ. ಹ್ಮ್ ಬಡೆ ಬಾ, ಒಂದ್ ಬಾ. ಏನ್ ಪತಾಕ ಇವತ್ತು ಇಲ್ಲಿ ಬಂದು ತಮಿತಿದ್ಯಾ?
ಹೂನೇ ಸ್ನೇಹಿ.
ಲೇ ಮಲ್ಲಿ, ಇದೆ ಬಾಡಲೇ.
ಪದ್ಮಾ.
ಅಣ್ಣ.
ಬಾಮ್ಮ, ಬಾ, ಊಟ ಮಾಡಿ ಅಂತ ಬಾ.
ಇವು ಬೇಡ ಬಿಡೋಣ, ಸಾಯಂಕಾಲ ಬಂದು ತಿಂತೀನಿ ಒಂದೇ ಸತಿ.
ಬಾಮ್ಮ, ಇರ್ಲಿ ಬಾ, ನಾನು ಎತ್ಕೊಂತೀನಿ ಬಾಮ್ಮ.
ಬೇಡಣ್ಣ, ನಾನೇ ಬರ್ತೀನಿ.
ಅಲ್ಲ, ಕೂದಲು ಗೀಸಾಕ್ಬಿಟ್ಲಲ್ಲ ಪಾಪಿ.
ಹೋಗ್ಲಿ ಬಿಡೋಣ. ಅದು ನಾನು ಎಣ್ಣೆ ಎಲ್ಲ ಹಚ್ತಾ ಇರಲಿಲ್ಲ, ಎಲ್ಲ ಏನಿಗೆ ಬಿದ್ದೋಗ್ಬಿಟ್ಟಿದ್ವು. ನನಗೂ ಕೆರೆದು ಕೆರೆದು ಸಾಕಾಗಿತ್ತು. ಇನ್ಮೇಲೆ ಕೂದಲು ಬೇಡಣ್ಣ, ನಾನು ಹಿಂಗೆ ಇರ್ತೀನಲ್ವ, ಅಷ್ಟು ಬಂದಿದ್ದ ತಕ್ಷಣ ಎಲ್ಲ ಗೀಸಾಕ್ಬಿಡೋಣ.
ಟೈಮ್ ಸರಿಯಾಗಿ ತಲೆಗೆ ಸ್ನಾನ ಇಲ್ಲ, ಹಾಂ, ಎಣ್ಣೆ ಹಚ್ಚೋರಿಲ್ಲ, ಇನ್ನೇನಾಗ್ತದಮ್ಮ? ಹೋಗ್ಲಿ ಬಾ, ನಮ್ಮ ಮನೆ ಬರೀ ಏನು ಮಾಡೋಕ್ಕಾಗ್ತದೆ? ನಿಧಾನಕ ಬಾಮ್ಮ. ಹ್ಞೂ ಬರಮ್ಮ.
ನೀನು ನಡಿ, ನೀನು ಕರ್ಕೊಂಬರ್ತೀನಿ. ಲೇ ಲೇ ಸುನಂದಿ, ಬಿರಿನ್ ಬಾರೆ. ಯಾರು ತಿರಿದ್ರು ಈ ಸುನಂದಿದ್ ಮಾತ್ರ ತಿರಲ್ಲ ನೋಡು. ಬರ್ತಾ ಇದ್ದೀನಿ ರೇ, ಕಾಲಿಗೆ ಮುಳ್ಳು ಚುಚ್ಕೊಂಡವೆ. ತಿಗ್ಲು ತಿಗ್ಲು ಅಂತೀರ, ತಿರ್ಗಿ ನೋಡಿದ್ರೆ ಒಂಟಿ ಮನೆ ಮುಂದೆ ನಿಂತಿದ್ದೀರಾ.
ಈಗ ಇಲ್ಲ ಬಾರೆ.
ನಡೀರಮ್ಮ.
ಅಯ್ಯೋ, ನಮ್ದಕ್ಕೆ ಯಾಕೆ ಬಿಟ್ಟು ಹೋದ್ರಿ ಇವ್ರು?
ಲೇ ಪಾತಿ, ಬಾರೆ ಬಿರಿನಾ.
ಲೇ ಬಂದೇನೆ, ಓ ಬರ್ತಾ ಇನ್ನೆ.
ಮಲ್ಲಿಯ.
ಆ.
ಏನೇ ಇದು?
ಕರಿಯಲು, ಹ್ಞೂ ಕರಿಯಲು ತತದಮ್ಮ ಅಂತ ಹೇಳಿರಲ್ಲ, ಅದಕ್ಕೆ ಹೇಳ್ತಾ ನಿನ್ನೆ.
ಅಯ್ಯೋ, ಏನೇ ಇದು?
ನೀನು ಹೇಳಿರೋ ತಾನೇ ಕರಿ ಎಲ್ ತಕಮ ಕರಿ ಎಲ್ ತಕಮ ಅಂತ, ಪಳಂಗಿ ಅನ್ನೋ ಕರಿ ಎಲ್ ತಂದಿದ್ದೀನಿ.
ಅಯ್ಯೋ, ಕರಿ ಎಲ್ಲ.
ಹ್ಞೂ ಕರಿಯಲು.
ಎತ್ಕೊಂಡ್ ನಡಿಯ, ಬೀದಿಂದ ಇದು ನಿಕ್ಕಂಬರ್ಬೇಕು. ಏನಕ್ಕೆ ಕರಿಯಲ್ಲಿ ಇಷ್ಟು ತಂದಿದ್ಯಾ?
ತೆತ್ತಿರ ಕೊತ್ತಿರೋದು ಅಡಗ ಉಳುಲ್ ಬಿಡ್ಬಿತ್ತವೆ, ಕ್ಲೀನ್ ಮಾಡ್ಕೊಂಡು ತಿನ್ನಿರಿ ಅಂತ ತೆತ್ತಿರ್ ಕೊತ್ತಿ ಬಿತ್ತಿರು.
ಥೂ, ಹುಳುಗಳು ಬಿದ್ದವಂತೆ.
ಹ್ಞೂ ಕಿಲೀನ ಮಾಡ್ಕೋಬೇಕಂತೆ, ಎಲ್ಲ ಕೊತ್ತು ಬಿತ್ತವನ ಅವನು ತೆತ್ತಿ.
ಓನ್ ಬಾಯ್ಕ್ ಮಣ್ಣಾಕ ಹೇಳು. ನಡಿ, ಎತ್ಕೊಂಡ್ ನಡಿ, ಒಳಕ್ ನಡಿ. ಇಲ್ಲ ಮರ ಎತ್ಕೊಂಬರ್ತೀನಿ, ಇಲ್ಲೇ ಇಕ್ಕು. ಏ, ಮರ ಎತ್ಕೊಂಬಂದು ಕ್ಲೀನ್ ಮಾಡೋಣ.
ಯಾಕಮ್ಮ ಮರ
ಸರಸ್ವತಮ್ಮ, ಏನಮ್ಮ ಅದು?
ಏನಲ್ಲಪ್ಪ?
ಏನಿದು ಪರಂಗಿ ಹಣ್ಣು, ಕರಿ ಎಳ್ಳು, ಏನಿದು ಇಷ್ಟೊಂದು ಎಳ್ಳು ತಂದಿದ್ಯಾ?
ಲಪ್ಪ ತೆತ್ತಿ ಕರಿ ಎಳು ಕೊರೋ ಅನ್ನರೆ ಇದಾಗ ಉಳುಲ್ ಬಂದ್ಬಿಟ್ಟವೆ, ಎಲ್ಲ ಕ್ಲೀನ್ ಮಾಡ್ಕರಿ ಅಂತ ಇತ್ತು ತತ್ಬಿಟ್ಟವನೆ.
ಕರಿ ಎಳ್ಳು ಏನಕ್ಕಮ್ಮ? ಕರಿ ಎಳ್ಳು ಏನಕ್ಕ? ಪರಂಗಿ ಹಣ್ಣು ಏನಕ್ಕ?
ಅದೇ ಕಣಕಾಕ ಒತ್ತಾಗ ಗಡ್ಡೆ ಬೆಳ್ಬಿಟ್ಟದಂತೆ, ಇದನ್ನ ತಿನ್ನಿಡೆ ಗಡ್ಡೆ ಎಲ್ಲ ಒತ್ತದಂತೆ.
ಯಾರು ಹೇಳಿದ್ದು?
ಅಜ್ಜಿ ಅಜ್ಜಿ ಹೇಳಿರೋದು. ಹ್ಞೂ
ಕರಿ ಎಳ್ಳು ಪರಂಗಿ ಹಣ್ಣು.
ಹ್ಞೂ ಕಡಿ ಎಳು ಪಳಂಡಿ ಹಣ್ಣು. ಹ್ಞೂ
ಅಯ್ಯೋ ಏನಪ್ಪ ಮಾಡೋದು?
ಅಮ್ಮ ಬೈಲೆ,
ಅಪ್ಪಯ್ಯ ಏನಪ್ಪ?
ನನ್ನ ಹತ್ರ ಆಟಗಾಡ್ತಾ ಇದೀಯ ನೀನು? ಏನಕ್ಕೆ ತರ್ಸಿರೋದು ಇದನ್ನ?
ಅಪ್ಪ ನನಗೇನು ತಿಳಿದಪ್ಪೋ.
ಯಾರಮ್ಮ ನಿಂಗೆ ಇವೆಲ್ಲ ತಕೊಂಬ ಅಂತ ಹೇಳಿದ್ದು?
ಭವನಮ್ಮನ ಭವನಮ್ಮನ ಹೇಳಿರೋದು ನಂಕ.
ಕೇಳಿಸ್ತದೇನಮ್ಮ? ಸಾಕ್ಷಿ ಇಲ್ಲೇ ಅದೇ.
ಅಬ್ಬ ಇದು ಏನೋ ಏನಕ್ಕೋ ಬೇಕಾಗಿತ್ತಪ್ಪೋ.
ಓ, ನಂಗೆ ಎಷ್ಟು ಇವಾಗ ವಯಸ್ಸು, ಏನು ಅನುಭವ ಇಲ್ಲ ಅನ್ಕೊಂಡಿದ್ಯಾ? ಹಾಂ, ಅನುಭವ ಇಲ್ದಿದ್ರು ಬೇರೆಯವ್ರು ಮಾತಾಡ್ತಾ ಇರೋದು ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಅನುಭವ ಇಲ್ಲ ಬಿಡು, ಇವೆಲ್ಲ ನಾವು ಬಳಸ್ತೋರು ಅಲ್ಲ. ಬೇರೆಯವರು ಕಿವಿಯಾಗ ಕೇಳಿಸ್ಕೊಂಡಿದ್ದೀನಿ ಮಾತಾಡ್ತಾ ಇರೋದು. ಇಂಥದ್ದೆಲ್ಲ ಬಳಸಿದ್ರೆ ಹಿಂಗಾಗ್ತದೆ ಅಂತ ಆಟಗಳಾಡ್ತಾ ಇದೆಯಾ? ಯಾರ್ಕಿದು? ಯಾರ್ಕಮ್ಮ ಇದು? ಯಾರವರು ನಮ್ಮ ಮನೆಗೆ ಬಸ್ರು ಹೆಂಗ್ಸುಗಳು? ಮಾತಾಡಬೇಕು. ಯಾರವರಮ್ಮ? ಮಾತಾಡಮ್ಮ. ಯಾಕಮ್ಮ ನಾನು ಇರಬೇಕಾ ಇಲ್ಲ ಹೋಗ್ಬೇಕಾ?
ಶಿವ, ಹಾಗೆಲ್ಲ ಮಾತಾಡಬೇಡಪ್ಪ ಮಗನೇ.
ನಾನು ಮಾತಾಡ್ಕೊಡ್ದು ಅಂತಂದರೆ ನಾನು ಕೇಳಿದ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಡ್ಬೇಕು ನೀನು. ಏನಕ್ಕೆ ತರ್ಸಿರೋದು ಇದೆಲ್ಲ? ಏನಕ್ಕಮ್ಮ ಇದು ತರ್ಸಿರೋದು? ಏನು ಕೇಳೋ, ಆ ಕೂಲರೆಲ್ಲ ಮನೆ ಹತ್ರಕ್ಕೆ ಬರ್ತಾವ್ರು, ಇವತ್ತು ದುಡ್ಡು ಕೊಡ್ಬೇಕು ಅವ್ರಕ. ನಾನು ಕೇಳಿದ್ರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರೋನಲ್ಲ.
ಶಿವ, ನನಗೇನಪ್ಪ, ನಾನು ತಿನ್ನೋಕ್ಕೆ.
ಈ ವಯಸ್ಸಿನಾಗ ನೀನು ಬಸ್ರಿ ಆದ? ಹಾಂ, ಬಸ್ರಿ ಆದೇನಮ್ಮ?
ಸ್ವಾಮಿ ನಾನು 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 ಸ್ವಾಮಿ ನಾನು.
ಹೌದೇನೋ? ಯಾರೋ ಆ ಮಹಾಪುಣ್ಯಾತ್ಮನ?
ಹೊಟ್ಟೆ ಹೇಳದ್ನಮ್ಮ, ಈ ಸಿಕ್ಕದಾಗ ತಕೊಂಬಾರೆ ಅಂತ. ಮೆರವಣಿಗೆ ಇಕ್ಕೊಂಬಂದವಳಲ್ಲಮ್ಮ, ಇವಳಿಂದ ಮುಂದೆ ಇನ್ನು ಏನೇನು ಅನುಭವಿಸ್ಬೇಕೋ ಭಗವಂತ, ನೀನೇ ಕಾಪಾಡಪ್ಪ ನನ್ನನ್ನು.
ಯಾರೇ? ಯಾರು ಹೇಳು? ಅದನ್ನು ಕೇಳ್ಕೊಳೋದು ಬೇಡ, ಅವನ ಜೊತೆಗೆ ನೀನು ಮದುವೆ ಮಾಡಿಸ್ಬಿಡ್ತೀನಿ. ಹ್ಞೂ, ಆಡ್ಕೊಳೋ ಜನ ಆಡ್ಕೊಳ್ಳಿ. ಏನಪ್ಪ ಈ ವಯಸ್ಸಿನಾಗ ಎಂಟ್ರಿಗೆ ಇನ್ನೊಂದು ಮದುವೆ ಮಾಡೋನೆ ಅಂತ ಆಡ್ಕೊಳೋ ಜನಗಳಿಗೆ ನಾನು ಭಯನ ಪಡಲ್ಲ. ನಿನ್ನ ಖುಷಿನೇ ನಿನ್ ಕೆಚ್ಚು. ಅದು ಯಾವನಂತ ಬೊಗಳು.
ಅಯ್ಯೋ ಅಯ್ಯೋ, ಬಾಯ್ ಸುಮ್ಮನೆ ಆಗಿರೋ ಏನು ಹೇಳ್ಬಿಟ್ನಲ್ಲಪ್ಪ ಈ ಮಲ್ಲಿ ಅವಳೇ ನನ್ನ ಪ್ರಾಣ ತೆಗಿತಾಳೆ.
ಮಾತಾಡೆ ಅಂಬುಜಿ, ಯಾರೇ ಅವನು? ಯಾರಂತ ಹೇಳು, ಕರ್ಕೊಂಬಂದು ಇವಾಗೇ ನಿನ್ನ ಜೊತೆಗೆ ಮದುವೆ ಮಾಡಿಸ್ತೀನಿ. ಏನಪ್ಪ ಇಷ್ಟು ವಯಸ್ಸಾಗಿ ಶಾನ್ ಬೊಗರ್ಕೇನು ಬುದ್ಧಿ ಬೇಡ ಅಂತ ಅನ್ಕೊಂಡ್ರು ಪರವಾಗಿಲ್ಲ ಜನ.
ಸ್ವಾಮಿಯೇ ಶರಣಮಯ್ಯಪ್ಪ.
ಮಾತಾಡಬೇಕು.
ಅಯ್ಯೋ ಕೂಲರ್ ಬರ್ತಾವ ಸ್ವಾಮಿ, ಬಾ ಒಳಕನ ಹೋಗಿ ಮಾತಾಡೋಣ.
ಕೂಲರ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಮನೆ ಒಳಗೆ ಬರ್ತೀನಿ. ಯಾರ್ಯಾರಿಗೆ ಏನೇನು ಆತದೋ ನನಗಂತೂ ತಿಳಿದು. ಇವತ್ತು ನಮ್ಮ ಅಮ್ಮನ್ನೂ ಸುಮ್ಮನೆ ಬಿಡಲ್ಲ ನಾನು. ನನ್ನ ಕಣ್ಣಿಗೆ ಕಾಣ್ದಿರ ಏನೇನು ವ್ಯವಹಾರ ಮಾಡ್ತಾಯಿದ್ರಿ ಮನೆ ಒಳಗೆ ನೀವು?
ಏನು ಮಾಡ್ಬೇಕಂತಿದ್ದೀರಾ ನನ್ನ ಹೇಳು.
ಲೇ ಮಲ್ಲಿ, ಎತ್ಕೊಂಡು ನಡಿಯ ನೀನು ಒಟ್ಟು ಹೋಗ. ನಿನ್ನಿಂದ ಇನ್ನ ಏನನ ಅನ್ಭೋಗಿಸ್ಬೇಕೋ ಏನೋ ನಂಗಂತೂ ತಿಳಿತಾ ಇಲ್ಲ.
ಏ ಇನ್ನಲ್ಲ ಭವಾನಿ, ಇನ್ನಲ್ಲ ನಾನು ಆಟ ಆಡಕ ಹೋಯ್ಕ ಉಳ್ದಂತ ಆಟ ನಂಕ ಬಿತ್ತಾದಿದ್ದೀನಿ.
ಲೇ ಎತ್ಕೊಂಬಾರ, ಕೂಲಿಯರ್ ಬರ್ತಾವ್ರೆ.
ಯಾಕಂತಮ್ಮ ಅದು?
ಲಪ, ಕಣಕ ಕಣಕ ಒತ್ತಾಗ ಗಟ್ಟಿ ಆಗೈತಂತೆ ಅದಕ್ಕೆ.
ಏನು?
ಕಣಕ ಹಾಕ್ತೀನ ನಮ್ಮ ಅಕ್ಕನ, ಅವಳಿಗೆ ಒತ್ತಾಗ ಗಟ್ಟಿ ಆಗದಂತೆ ಅದಕ್ಕೆ.
ಅಯ್ಯೋ ಭಗವಂತ, ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಅತ್ತೆ ಹೇಳೇ ಬಿಟ್ಲತ್ತೆ ಇವಳು, ಹೊಟ್ಟೆ ಬಿದ್ದೋಗ ಹೇಳೇ ಬಿಟ್ಲು ಹೋಗು, ಮುಗೀತು ನಮ್ಮ ಕೆಲಸ. ನನಗೇನು ತಿಳಿದಮ್ಮ, ನನಗೇನು ತಿಳಿದು? ಯಾರೋ ಎತ್ತ ಏನು ಅಂತ ಹೇಳೆ ಅಂದರೆ ಬಾಯೇ ಬಿಡ್ತಾ ಇಲ್ಲ ಅವಳು. ಏನೇನೋ ಮಾಡ್ಕೊಂಡು ಸತ್ಕೋ ಹೋಗ್ರಿ, ಬಡಿತಾನೆ ಬಡಿಸ್ಕೊಳ್ರಿ.
ಸ್ನೇಹ, ನಮ್ಮಮ್ಮನ್ ಬಂದಳು, ನಮ್ಮಮ್ಮನ್ ಬಂದಳು. ಏನ್ ಮಾಡ್ತಾ ಇದೀಯಾ? ಅದ ಮಲ್ಲಿ ಜೊತೆಗೆ ಆಟ ಆಡ್ತಾ ಇದ್ದೀನಿ ಅಮ್ಮ.
ಹ್ಞೂ, ಆಡ್ಕೊ ಆಡ್ಕೊ.
ಯಾಕಮ್ಮ ಅವರೆಲ್ಲ ಬರಿಲ್ಲ?
ಇಲ್ಲ ಶಾನ್ಭೋಗ್ರೆ, ನನ್ನ ಕೈಗೆ ಕೊಟ್ಬಿಡ್ರಿ, ನಾನು ಎಲ್ಲರಿಗೂ ಕೊಡ್ತೀನಿ.
ಹ್ಞೂ ಸರಮ್ಮ ಆಯಿತು. ಗೌರಿ, ಹೋಗಿ ಕಾಸು ಎತ್ಕೊಂಬೋಗು.
ನಾನೇ ಎತ್ಕೊಂಬರ್ತಾ ಇದ್ದೀನಿ ಇರು. ಇಲ್ಲಳೆ ಲಕ್ಷ್ಮಿ, ಹೋಗು ಎಲ್ಲರಿಗೂ ಕೊಟ್ಬಿಡು. ಸ್ನೇಹ ಬಮ್ಮ, ಮಳೆ ಬರಂಗೆ ಸೌದೆ ತಿಕ್ಕೊಬೇಕು, ಹೋಗಮ್ಮ.
ಮಲ್ಲಿ, ಆಮೇಲೆ ಬರ್ತೀನಿ. ಹ್ಞೂ ತಡಿ ಹೋಗು.
ಲೇ ಗೌರಿ ಬಾರೆ, ಸಾರ್ಕಿಕ್ಕಿದ್ದೀನಿ ಖಾರ ಹಂಗೆ ರುಬ್ಕೊಳ್ತಾ.
ರುಬ್ಕೊಡ್ತಾಳೆ ರುಬ್ಕೊಡ್ತಾಳೆ. ಹ್ಞೂ ರುಬ್ಕೊಡ್ತಿದ್ರೆ ಆಗ್ತದಾ? ಬೆಳಗ್ಗೆಯಿಂದ ಸಾಯಂಕಾಲ ತೋಟದಾಗೂ ಕೆಲಸ ಮಾಡ್ತಾಳೆ. ಸಾಯಂಕಾಲ ಬಂದಿದ ತಕ್ಷಣ ನಿಂಕ ನಿನ್ನ ಮಕ್ಳಿಗೆ ಮುಂದಕ್ಕೆ ತಂದಿಕ್ಬೇಕಲ್ಲ, ಇಲ್ಲ ಅಂತಂದ್ರೆ ಅವಳಿಗೆ ಭಾಳ ಇಲ್ಲಲ್ಲ.
ಅಯ್ಯೋ ಹೋಗ್ಲಿ ಸುಮ್ಮನೆ ಇರು, ನಮ್ಮನೆ ಕೆಲಸ ನಾವು ಮಾಡೋದಕ್ಕೇನಂತೆ.
ಮಾತಾಡ್ಬಿಟ್ಟು ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಬೇಕಲ್ಲೇ. ಇವತ್ತಂತೂ ಯಾರ್ಯಾರು ಇರ್ತೀರೋ ಯಾರ್ಯಾರು ಓದ್ತಿರೋ ನಂಗಂತೂ ತಿಳಿದು.
ಏನ್ ನನ್ನ ಮಕ್ಳು ಕಂಡ್ರೆ ಆಗೋದೇ ಇಲ್ಲ ನಿಂಕ.
ಕರೆಕ್ಟಾಗಿದ್ರೆ ಎಲ್ಲರೂ ಆತಾರೆ. ಹಾಂ, ದಾರಿ ತಪ್ಪಿದ್ರೆ ಯಾರೂ ಆಗಲ್ಲ. ನಡಿ ನಡಿ ಮನಕ್ಕೆ.
ಮುಂದುವರಿಯುವುದು. ಅದೆಲ್ಲ ಆಳು ಬಿತ್ತು ಹೋದ್ನ. ಲೇ ಎಲ್ಲ ನಿಮ್ಮಣ್ಣ ಬರ್ತಾವನತ್ತಿಗೆ ಎತ್ತೋಗಿದ್ನ? ನನ್ನ ಊಟಕ್ಕೆ ಹೋಗಕ್ ಬಂದಿದ್ನ. ಏನಲ್ಲಿ ತೋಟದ ಕೆಲಸ ಮಾಡಿ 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 ಸುಸ್ತಾಗೋಗಿರ್ತೀಯ, ಅದಕ್ಕೆ ಊಟಕ್ಕೆ ಹೋಗಕ್ ಬನ್ನಿ ನಿನ್ನ. ನೀನೊಂದು ಪೀಡೆ ನಂಕ. ಯಾವ್ದಾದ್ರು ದೇವಸ್ಥಾನದ ಮುಂದೆನ ಕರ್ಕೊಂಡೋಗಿ ಬಿಟ್ಬಿಡ್ಬೇಕು, ಮಾಡ ಹಾಕ್ಬೇಕು ನಿಂಕ. ನಿನ್ ಕೈಯಾಗಲ್ಲ ಕಾಲಾಗಲ್ಲ, ಕುತ್ಕೊಂಡು ಕಾಲಾಗ್ತೀಯ. ಒಂದು ಪಾತ್ರೆ ಉಜ್ಜಲ್ಲ, ಒಂದು ಬಟ್ಟೆ ಒಗೆಯಲ್ಲ, ಒಂದು ಕಾಸು ಕೂಡ್ಸಲ್ಲ. ಇನ್ಮೇಲೆ ನಾನೇ ಉಜ್ಜುತ್ತೀನಿ ಅತ್ತಿಗೆ. ಉಜ್ಜು ಉಜ್ಜು, ಊರಾಗ ನೋಡ್ದವರೆಲ್ಲ ಅಯ್ಯೋ ನೋಡಪ್ಪ ಆ ಹುಡುಗಿ ಕೈಲಿ ಆಗಲ್ಲ, ಆಗದಿದ್ರು ಏನು ಹಿಂಸೆ ಕೊಡ್ತಾಳೆ ಈ ಅಮ್ಮನು ಎಂಥವಳು ಅಂತ ಬೈಕಂಡು. ಹ್ಞೂ ಆ ಕೆಲಸ ಮಾಡು. ಇಲ್ಲತ್ಗೆ ಇತ್ಲಾಗ ಎತ್ಕೊಂಡಕ್ಕೆ ಎಲ್ಲ ಉಜ್ತೀನಿ ಅತ್ತಿಗೆ. ನಮ್ಮ ಬೋರ್ಡ್ ಇಲ್ಲ ಅವಳೆ ಹತ್ತಲ್ಲ ಅವಳೆ ಎಷ್ಟೋ ಕೆಲಸದಿಂದ ಇನ್ನೂ ಬಂದಿಲ್ಲ. ಹಾಂ ಬಂದರೆ ನನ್ನ ಕೂಗಬೇಕು, ಕಾಫಿ ಗೀಫಿ ಮಾಡ್ಕೊಡ್ಬೇಕು ಅನ್ನೋ ಜ್ಞಾನ ಬೇಡ. ಬೋರ್ಡಿನ ತಗೊಂಬ ನಿನ್ನ ಅವ ನಾಲ್ಕು ಜನ ಅವಾಜ್ ಆಗ್ತೀನಿ ಬೋಡೆ. ಕೃಷ್ಣ ಪದ್ಮಮ್ಮ, ಏನ್ ಪದ್ಮಮ್ಮ? ಅಲ್ಲ ನೋಡ್ ಪದ್ಮಮ್ಮ, ಕಟ್ಕೊಂಡಿರೋ ಗಂಡಗ ಎಷ್ಟು ಮಾನ ಮರ್ಯಾದೆ ಕೊಡ್ತಾಳೆ ಇವಳ ಬೋಡೆ. ಹಾಂ ಕತ್ತೆಲ್ಲ ತಗೊಂಬಂದು ಹ್ಞೂ ನನ್ನ ಎದುರ ಬಗ್ಯ ವಾ ಏನ ಏನ ನೋಡಿ, ನಮ್ಮಲ್ಲ ಕಾಲ್ಗೆ ಹಾಕೊಂಡು ಓದಿಗ್ತಾ ಇದ್ದೀನಿ, ನೀನಿದ್ಯಾ ಏನಂದ್ರೆ ಏನಂದ್ರೆ ಅಂತ. ಹಾಂ, ನಾನು ಗಂಡಸು, ನಾನು ಗಂಡಸು ನೋಡಿಲ್ಲ ಅವಳ ಗೋಡೆ. ಏಯ್ ಉದು ಉದು ಬರುವುದಲ್ಲ. ಹಾಂ, ಏನಪ್ಪ ಮಾಡೋದು? ಕುಡ್ದು ಬಿಟ್ಟು ಬಂದು ಏನು ಕೆಲಸ ಕೊಡ್ತಾವನೆ. ಅಯ್ಯೋ ಭಗವಂತ, ಬಡ್ಡಿ ಬಂಗಾರಿನ ಕಾಲ್ ಕೆಳಕ್. ಲೇ ಕೃಷ್ಣ, ಕೃಷ್ಣ, ಏನಮ್ಮ ಏನ? ಲೇ ಲೇ, ಏನು ಹೇಳಮ್ಮ, ಏನು ಹೇಳು ಮೋದ್ಮನಮ್ಮ ಹೇಳು. ನಿನ್ನ ಕಾಲ್ ಕೆಳಗಿರೋದು ಯಾರ? ಬೋಳಿ, ನಾನೇನು ಬೋಳಿ? ಹಾಂ, ಲೇ ಅವಳ ಮನೆಗೆ ಅವಳಲ್ಲೇ ಇವಳು ಬಡ್ಡಿ ಬಂಗಾರಮ್ಮನ. ಬಡ್ಡಿ ಬಂಗಾರಿನ? ಓ ಬಂಗಾರ ಈಜ್ಗೆಲ್ಲ ಬರಲ್ಲ, ಈಜು ಬರ್ಬೇಕಂದ್ರೆ ನೀನು ಕೊಡ ಹಿಡ್ಕೊಂಡ್ ಬರ್ಬೇಕು. ದೇವ್ರಣೆಗೂ ಇಲ್ಲ ಬಡ್ಡಿ ಬಂಗಾರಿನೂ. ಹೌದೇನಮ್ಮ? ಅಯ್ಯಯ್ಯೋ ಬಂಗಾರಕ್ಕ, ಅಗೋ ಬಂಗಾರಕ್ಕ, ನಂಗೆ ತಿಳಿದಗೋ. ಅಯ್ಯೋ ನಿನ್ನ ಬಾಯ್ಕ ಮಣ್ಣಾಕ, ಇವತ್ತು ನೋಡ್ತಾ ಇರೋ ನಿನ್ನ ಜೀವನ ಮತ್ತೆ ಜಾಡಿಸ್ತೀನಿ.
ಮುಂದುವರಿಯುವುದು.